ಯಾವ ರಾಜಪ್ರಭುತ್ವ ಹೋಗ್ಬೇಕು ಅಂತ ಹೇಳಿ ನೇಪಾಳದ ಜನ ಪಟ್ಟು ಹಿಡಿದಿದ್ರು, ಈಗ ಅವರೇನೆ ಮತ್ತೆ ನೇಪಾಳದಲ್ಲಿ ರಾಜಪ್ರಭುತ್ವ ಬೇಕು ಅಂತ ಹೇಳ್ಕೊಂಡು ಪಟ್ಟು ಹಿಡಿದಿದ್ದಾರೆ.
ಅರಸೊತ್ತಿಗೆ ಬೇಡ, ರಾಜಪ್ರಭುತ್ವ ಬೇಡ ಅಂತ ನೇಪಾಲಿ ಜನತೆ ಹೇಳಲಿಲ್ಲ.
ಹಾಗಾದ್ರೆ ನೇಪಾಳದಲ್ಲಿ ಜನ ಕಮ್ಯುನಿಸ್ಟ್ ಪಕ್ಷದಿಂದ ಬೇಸತ್ತು ಹೋಗಿದಾರಾ?
ಕಮ್ಯುನಿಸ್ಟರು ಮತ್ತೆ ಮಾವೋವಾದಿಗಳು ಮತ್ತೆ ಆಗಿನ ಭಾರತದ UPA ಸರ್ಕಾರದ ಪೂರ್ಣ ಸಹಕಾರದಿಂದ.
ಈ ಒಂದು ನೇಪಾಳ ಈಗಿನ ಸೆಕ್ಯುಲರ್ ಸ್ಟೇಟ್ ಅನ್ನೋ ಒಂದು ಹಣೆಪಟ್ಟಿನ ಕಟ್ಕೊಂಡಿದೆಯಲ್ಲ, ಮತ್ತೆ ಹಿಂದೂ ರಾಷ್ಟ್ರ ಆಗುತ್ತಾ?
ನೇಪಾಲಿ ಜನರಿಗೆ ತಮ್ಮ ದೇಶ ಹಿಂದೂ ರಾಷ್ಟ್ರ ಆಗಿರೋದು ಬೇಡ, ಜಗತ್ತನ್ನು ನಂಬ್ಕೊಂಡ್ಬಿಡ್ತು. UPA top leadership plus Sitaram Yechury ಇವರು ಒಟ್ಟಾಗಿ ಸೇರಿ ಮಾಡಿದ ಪ್ಲಾನ್ ಇದೆಯಲ್ಲ, ಒಂದು ಸೆಕ್ಯುಲರ್ ಸಂವಿಧಾನವನ್ನ ತರಬೇಕು ಅಂತ.
ಮತ್ತೆ ರಾಜಪ್ರಭುತ್ವದಕ್ಕೆ ಪಟ್ಟು ಹಿಡಿದಿರೋದಕ್ಕೆ ಪ್ರಮುಖ ಕಾರಣ ಏನು ಸರ್?
17 ವರ್ಷಗಳಲ್ಲಿ 14 ಸರ್ಕಾರಗಳು, 10 ಪ್ರಧಾನಮಂತ್ರಿಗಳು. ಪೊಲಿಟಿಕಲಿ ಆ ಒಂದು ನೇಪಾಳ ಎಷ್ಟೊಂದು ಅನ್ಸ್ಟೇಬಲ್ ಆಗಿದೆ ಅನ್ನೋದರ ದ್ಯೋತಕ.
ನಮಸ್ಕಾರ ವೀಕ್ಷಕರೇ, hosadigantha digital ಚಾನೆಲ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜ್ಯೋತಿ ದಫೇದಾರ್. ನೇಪಾಳ ನಮ್ಮ ನೆರೆಯ ದೇಶ, ಡಿಕ್ಲೇರ್ಡ್ ಹಿಂದೂ ನೇಷನ್. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಹಿಂದೂ ನೇಷನ್ ಹೋಗಿ ಇದು ಸೆಕ್ಯುಲರ್ ಸ್ಟೇಟ್ ಆಗಿದೆ. ಆದರೆ ಕಳೆದ ಕೆಲ ದಿನಗಳಿಂದ ನೇಪಾಳದಲ್ಲಿ ಒಂದು ಮಹತ್ತರ ಬೆಳವಣಿಗೆ ಆಗ್ತಾ ಇದೆ. ಇಲ್ಲಿ ಮತ್ತೆ ರಾಜಪ್ರಭುತ್ವ ಬರಬೇಕು, ರಾಜಾಧಿಕಾರ ಬರಬೇಕು. ಯಾವ ರಾಜಪ್ರಭುತ್ವ ಹೋಗ್ಬೇಕು ಅಂತ ಹೇಳಿ ನೇಪಾಳದ ಜನ ಪಟ್ಟು ಹಿಡಿದಿದ್ರು, ಈಗ ಅವರೇನೆ ಮತ್ತೆ ನೇಪಾಳದಲ್ಲಿ ರಾಜಪ್ರಭುತ್ವ ಬೇಕು ಅಂತ ಹೇಳ್ಕೊಂಡು ಪಟ್ಟು ಹಿಡಿದಿದ್ದಾರೆ. ರಾಜ ಜ್ಞಾನೇಂದ್ರ ಬರ್ತಿದ್ದಂತೆ ಅವರನ್ನ ಅದ್ಧೂರಿಯಾಗಿ welcome ಕೂಡ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ನೇಪಾಳದಲ್ಲಿ ಜನ ಕಮ್ಯುನಿಸ್ಟ್ ಪಕ್ಷದಿಂದ ಬೇಸತ್ತು ಹೋಗಿದಾರಾ? ಇವರ ಆಡಳಿತದಿಂದ, ಇವರ ಭ್ರಷ್ಟಾಚಾರದಿಂದ ಬೇಸತ್ತು ಹೋಗಿದಾರಾ? ಈ ಒಂದು ನೇಪಾಳ ಈಗಿನ ಸೆಕ್ಯುಲರ್ ಸ್ಟೇಟ್ ಅನ್ನೋ ಒಂದು ಹಣೆಪಟ್ಟಿನ ಕಟ್ಕೊಂಡಿದೆಯಲ್ಲ, ಮತ್ತೆ ಹಿಂದೂ ರಾಷ್ಟ್ರ ಆಗುತ್ತಾ? ಯಾಕೆ ಇಲ್ಲಿನ ಜನ ಮತ್ತೆ ರಾಜಪ್ರಭುತ್ವ ಅಧಿಕಾರವನ್ನ ಬಯಸ್ತಾ ಇದ್ದಾರೆ? ನೇಪಾಳದಲ್ಲಿ ಆಗ್ತಿರುವಂತ ಈ ಒಂದು ಡೆವಲಪ್ಮೆಂಟ್ ಏನಿದೆ, ಭಾರತಕ್ಕೆ ಯಾವ ರೀತಿ ವರದಾನ ಆಗುವಂತಹ ಸಾಧ್ಯತೆ ಇದೆ? ಎಲ್ಲಾ ವಿಚಾರಗಳ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡ್ತೀವಿ. ಈ ಒಂದು ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ಸಾಹಿತಿ, ಚಿಂತಕರು, ಇತಿಹಾಸ ತಜ್ಞರು, ಜಿಯೋ ಪೊಲಿಟಿಕಲ್ ಅನಾಲಿಸ್ಟ್ ಪ್ರೇಮಶೇಖರ್ ಅವರು. Sir, hearty welcome to our show sir.
ನಮಸ್ತೆ.
ಸರ್, ವಿದೇಶದ ಒಂದು ವಿಚಾರ ಅಂತ ಬಂದಾಗ, ಜಿಯೋ ಪೊಲಿಟಿಕಲ್ ವಿಚಾರ ಅಂತ ಬಂದಾಗ ನಿಮ್ಮಿಂದ ಆ ಮಾತುಗಳನ್ನ ಕೇಳಿಸ್ಕೊಳ್ಳೋದಕ್ಕೆ ನಮಗೂ ಖುಷಿ ಹಾಗೂ ನಮ್ಮ ವೀಕ್ಷಕರು ಕೂಡ ಅದನ್ನ ಎದುರು ನೋಡ್ತಾ ಇರ್ತಾರೆ. ಸೊ ಇವತ್ತು ನಾವೀಗ ನೇಪಾಳದ ವಿಚಾರವನ್ನ ಮಾತಾಡ್ತಾ ಇದ್ದೀವಿ. ಸೊ ನೇಪಾಳದಲ್ಲಿ ಈಗೇನು ಒಂದು ದೊಡ್ಡ ಮಟ್ಟದ ಬೆಳವಣಿಗೆ ಆಗ್ತಾ ಇದೆ, ಮಹತ್ತರ ಬೆಳವಣಿಗೆ ಆಗ್ತಾ ಇದೆ. ಮತ್ತೆ ರಾಜಪ್ರಭುತ್ವ ಅಧಿಕಾರ ಬೇಕು ಅಂತ ಹೇಳಿ ಅಲ್ಲಿ ಜನ ಪಟ್ಟು ಹಿಡಿದಿದ್ದಾರೆ. ಯಾವ ರಾಜಪ್ರಭುತ್ವ ಬೇಡ ಅಂತ ಅಂದವರು ಮತ್ತೆ ರಾಜಪ್ರಭುತ್ವಕ್ಕೆ ಪಟ್ಟು ಹಿಡಿದಿರೋದಕ್ಕೆ ಪ್ರಮುಖ ಕಾರಣ ಏನು ಸರ್? ನೀವು ಯಾವ ರೀತಿ ಅನಾಲಿಸಿಸ್ ಮಾಡ್ತೀರಾ ಈ ಒಂದು ಬೆಳವಣಿಗೆನ?
ಇದು ಬಹಳ ಲಾರ್ಜ್ ಕ್ಯಾನ್ವಾಸ್ ಇದು. ಈ ಪ್ರಶ್ನೆಗೆ ನಾವು ಉತ್ತರ ಕೊಡೋದು. ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, 18 ವರ್ಷಗಳ ಹಿಂದೆ, ಟು ಬಿ ಪ್ರಿಸೈಸ್, 2006-7ರ ಸಮಯದಲ್ಲಿ. ಹೌದು, ನೇಪಾಲಿ ಜನತೆ ರಾಜ ಜ್ಞಾನೇಂದ್ರ ಬೇಡ ಅಂತ ಹೇಳಿದ್ರು. ಅಲ್ಲಿ ಒಂದು ಪ್ರಾಬ್ಲಮ್ ಇದೆ ನಮ್ಮಲ್ಲಿ, ಅರಸೊತ್ತಿಗೆ ಬೇಡ, ರಾಜಪ್ರಭುತ್ವ ಬೇಡ ಅಂತ ನೇಪಾಲಿ ಜನತೆ ಹೇಳಲಿಲ್ಲ.
ಹ್ಮ್ ಹ್ಮ್
ಅವ್ರು ಹೇಳಿದ್ದು ಅರಸನಾಗಿ ಜ್ಞಾನೇಂದ್ರ ನಮಗೆ ಬೇಡ ಅಂತ.
ಓಕೆ ಓಕೆ
ಆದ್ರೆ ಅದನ್ನ ದುರುಪಯೋಗ ಮಾಡಿಕೊಂಡು, ಅಂದ್ರೆ ಜ್ಞಾನೇಂದ್ರ ಬೇಡ ಅಂತಂದ್ರೆ ಇಡೀ ಅರಸೊತ್ತಿಗೆ ಬೇಡ ಅಂತ ಒಂದು ಮನೋಭಾವವನ್ನ ಹೊರ ಜಗತ್ತಿಗೆ ಆ ಒಂದು ನರೇಟಿವ್ ಅನ್ನ ಕ್ರಿಯೇಟ್ ಮಾಡಿದ್ದು ನೇಪಾಳದ ಕಮ್ಯುನಿಸ್ಟರು ಮತ್ತೆ ಮಾವೋವಾದಿಗಳು ಮತ್ತೆ ಆಗಿನ ಭಾರತದ UPA ಸರ್ಕಾರದ ಪೂರ್ಣ ಸಹಕಾರದಿಂದ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ನೇಪಾಳಿ ಜನತೆ ಯಾವತ್ತೂ ಅರಸೊತ್ತಿಗೆ ಬೇಡ ಅಂತ ಹೇಳಿರ್ಲಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಅವ್ರು ಬೇಡ, ಜ್ಞಾನೇಂದ್ರ ಬೇಡ ಅಂತಷ್ಟೇ.
ಓಕೆ.
ಜ್ಞಾನೇಂದ್ರ ಯಾಕೆ ಬೇಡ ನೋಡಿ, ಭಾರತಕ್ಕೆ ವಿರೋಧಿಯಾಗಿದ್ದಿರ್ಬೋದು ಕಿಂಗ್ ಬೀರೇಂದ್ರ.
ಹ್ಮ್
ಆದ್ರೆ ಏನಿದೆ, ಬೀರೇಂದ್ರ, ರಾಣಿ ಐಶ್ವರ್ಯ ಎಲ್ಲರೂ ಸಹ ಅವ್ರದೇ ಮಗ ದೀಪೇಂದ್ರ ಕೊಂದದ್ದು. Sometimes in I think 2001 ಅಂತ ಕಾಣ್ತದೆ, ಜೂನ್ ತಿಂಗಳಲ್ಲಿ, I don't remember exact, maybe June 1, 2001 ಅಂತ ಕಾಣ್ತದೆ.
ಹ್ಮ್
ದೀಪೇಂದ್ರ ತಂದೆ ತಾಯಿ ಎಲ್ಲರನ್ನೂ ಕೊಂದ್ಬಿಟ್ಟ.
ಹ್ಮ್
ಅದಕ್ಕೂ ತಾನು ಶೂಟ್ ಮಾಡ್ಕೊಂಡ. ಅಂದ್ರೆ ಆ ರಾಜಪ್ರಭುತ್ವದಲ್ಲಿ, ಅಂದ್ರೆ ಬೀರೇಂದ್ರರ ಯಾವುದೇ ಸಂತಾನ, ಅಂದ್ರೆ ಅರಸ ಬೀರೇಂದ್ರರ ಈ ಒಂದು ಸಂತಾನವೂ ಉಳಿಲಿಲ್ಲ ಅಲ್ಲಿ. ಆಗೇನಾಗಿದೆ, ಬೀರೇಂದ್ರ ತಮ್ಮ ಜ್ಞಾನೇಂದ್ರ ಅರಸ ಆದ್ರು. ಆದ್ರೆ ಇಲ್ಲಿ ಆ ಬೀರೇಂದ್ರರ ಹತ್ಯೆಯಲ್ಲಿ ಮತ್ತೆ ದೀಪೇಂದ್ರ ಹತ್ಯೆ ಮಾಡಿದ್ರಲ್ಲಿ ಈ ಜ್ಞಾನೇಂದ್ರ ಅವರ ಮಗ ಪಾರಸ್, ಪ್ರಿನ್ಸ್ ಪಾರಸ್ ಪಾತ್ರ ಇರ್ಬೋದು ಅಂತ ಒಂದು, ಅದು ನಿಜವೋ ಸುಳ್ಳ ನಮಗೆ ಗೊತ್ತಿಲ್ಲ, ಇನ್ನೂ ಗೊತ್ತಿಲ್ಲ ಅದು ಅಂತ ಒಂದು ಊಹಾಪೋಹ ಶುರುವಾದಾಗ ಜನ ಪಾರಸನನ್ನ ಮತ್ತೆ ಜ್ಞಾನೇಂದ್ರ ಅವರನ್ನ ಇಬ್ರನ್ನೂ ವಿರೋಧಕ್ಕೆ ಶುರು ಮಾಡಿದ್ರು. ಇಲ್ಲಿ ಆಗಾಗೇನಾಗಿದೆ, ಜ್ಞಾನೇಂದ್ರ ಜನರಿಗೆ ಬೇಡವಾದ ಇಲ್ಲಿ ಆದದ್ದು. ಆದ್ರೆ ಅವರ ರಾಜಪ್ರಭುತ್ವದ ಬಗ್ಗೆ ಅವ್ರಿಗೆ ಯಾವತ್ತೂ ಸಹ ಒಂದು ರೀತಿಯ ನಿರಾಸಕ್ತಿ, ನಿರ್ಲಕ್ಷ್ಯ, ಆ ನಿರಾಸಕ್ತಿ ಇರಲೇ ಇಲ್ಲ. ಆದ್ರೆ ಆ ಟೈಮಲ್ಲಿ ಏನಾಯ್ತು, ಮಾವೋವಾದಿಗಳು ಮತ್ತೆ ಕಮ್ಯುನಿಸ್ಟ್ ಅವರು ನೇಪಾಲಿ ಪಾಲಿಟಿಕ್ಸ್ ನಲ್ಲಿ ಪ್ರಭಾವಶಾಲಿ ಆಗ್ತಾ ಇದ್ರು.
ಹ್ಮ್
2006-7 ಈ ಸಮಯದ ಕತೆ ನಾನು ಹೇಳ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಆವಾಗ ನಮ್ಮಲ್ಲಿ UPA ಸರ್ಕಾರ ಇದ್ದದ್ದು, ಅಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇದ್ದದ್ದು CPIM, ಆಯ್ತಾ?
ಹ್ಮ್ ಹ್ಮ್
ಹೀಗಾಗಿ ಏನಾಗಿದೆ, UPA top leadership plus Sitaram Yechury ಇವರು ಒಟ್ಟಾಗಿ ಸೇರಿ ಮಾಡಿದ ಪ್ಲಾನ್ ಇದೆಯಲ್ಲ, ಅದರ ಪ್ರಕಾರ ನೇಪಾಳದಲ್ಲಿ ಅರಸೊತ್ತಿಗೆಯನ್ನೇ ಪೂರ್ಣವಾಗಿ ಕಿತ್ತಾಕ್ಬಿಡಬೇಕು, ಒಂದು ಸೆಕ್ಯುಲರ್ ಸಂವಿಧಾನವನ್ನ ತರಬೇಕು ಅಂತ. Yechury was dispatched to Kathmandu by the UPA government, and ಅಲ್ಲಿ ಅವರು ಮಾತಾಡಿ ಅದನ್ನ ಯೆಚೂರಿ ಪ್ಲಾನ್ ಅಂತ ಕರೀತಾರೆ, ಆಯ್ತಾ?
hmm hmm
ಆ ಮನುಷ್ಯ ಮುಖ್ಯವಾದ ಪಾತ್ರನ ವಹಿಸಿ ಅಲ್ಲಿ ಆ ಒಂದು ಅಂದ್ರೆ ಅರಸೊತ್ತಿಗೆ ಹೋದ ರೀತಿ ಹಿಂದೂ ರಾಷ್ಟ್ರ ಅನ್ನೋ ಒಂದು ಆ ಒಂದು ಹಣೆಪಟ್ಟಿಯು ಹೋಗ್ಬೇಕು, ಮತ್ತೆ ಹೊಸ ಸಂವಿಧಾನ ಬರಬೇಕು, ನೇಪಾಳ ಗಣರಾಜ್ಯ ಆಗ್ಬೇಕು, ಅದು ಸೆಕ್ಯುಲರ್ ಆಗ್ಬೇಕು. ಇದನ್ನೆಲ್ಲ ಫ್ರೇಮ್ ವರ್ಕ್ ಅನ್ನ ತಯಾರು ಮಾಡಿದ್ದು ಸೀತಾರಾಮ್ ಯೆಚೂರಿ. ಅಲ್ಲಿ ಅದು ಇಲ್ಲಿ ಇಲ್ಲಿಯ ಕಮ್ಯುನಿಸ್ಟರು ಅಲ್ಲಿಯ ಕಮ್ಯುನಿಸ್ಟ್ ಮತ್ತೆ ಮಾವೋವಾದಿಗಳ ಜೊತೆ ಸೇರ್ಕೊಂಡು ನೇಪಾಳಿ ಜನತೆಯನ್ನ ಕೇಳದೇನೆ ಈ ನಿರ್ಧಾರ ತಗೊಂಡ್ರು, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಆದ್ರೆ ಹೊರ ಜಗತ್ತಿಗೆ ಈ ವಿಷಯವನ್ನ ಮುಚ್ಚಿಟ್ರು. ಮತ್ತೆ ಅವರ ಪರವಾಗಿ ಕೆಲಸ ಮಾಡ್ತಾ ಇದ್ದಂತ ಜರ್ನಲಿಸ್ಟ್ ನೇಪಾಳದಲ್ಲೂ ಅಷ್ಟೇ, ನಮ್ಮಲ್ಲೂ ನಿಮ್ಗೆ ಗೊತ್ತಿದೆ ಅವ್ರು ಯಾರು ಅಂತ.
ಹ್ಮ್ ಹ್ಮ್ ಹ್ಮ್
ನಮ್ಮ ಗ್ರೇಟ್ ಜರ್ನಲಿಸ್ಟ್ UPA ಪರವಾಗಿಯೇ ಕೆಲಸ ಮಾಡ್ತಾ ಇದ್ರಲ್ಲ, ಇನ್ನೂ ಮಾಡ್ತಾ ಇದ್ದಾರೆ ಅವರು, ಆಯ್ತಾ? ಆ ಜರ್ನಲಿಸ್ಟ್ ಈ ಒಂದು ಸತ್ಯವನ್ನ ಮರೆಮಾಚಿ ನೇಪಾಳಿ ಜನರಿಗೆ ಅರಸೊತ್ತಿಗೆ ಬೇಡ ಅಂತ ತಿರುಚಿಬಿಟ್ಟು ನೇಪಾಳಿ ಜನರಿಗೆ ತಮ್ಮ ದೇಶ ಹಿಂದೂ ರಾಷ್ಟ್ರ ಆಗಿರೋದು ಬೇಡ, ಮತ್ತೆ ಅಂತದ್ದು ನೇಪಾಳ ಸೆಕ್ಯುಲರ್ ರಾಷ್ಟ್ರ ಆಗ್ಬೇಕು ಅಂತ ನೇಪಾಳಿ ಜನತೆ ಬಯಸ್ತಾ ಇದ್ದಾರೆ ಅಂತ ಒಂದು ಸುಳ್ಳು ಕಥನವನ್ನ ಸೃಷ್ಟಿ ಮಾಡಿ ಜಗತ್ತಿಗೆ ನಮಗೆ ಹೇಳಿದ್ರು, ಜಗತ್ತಿಗೆ ಹೇಳಿದ್ರು. ಹೀಗಾಗಿ ಜಗತ್ತನ್ನು ನಂಬ್ಕೊಂಡ್ಬಿಡ್ತು.
ಹ್ಮ್
ಆದ್ರೆ ಸುಳ್ಳು ಎಷ್ಟು ದಿನ ಚಲಾವಣೆಯಲ್ಲಿ ಇರೋದಕ್ಕೆ ಸಾಧ್ಯ?
ಎಸ್.
ನೇಪಾಳಿ ಜನರೇ ನೋಡಿದ್ದಾರೆ, ಕಳೆದ 17 ವರ್ಷಗಳಲ್ಲಿ 14 ಸರ್ಕಾರಗಳು ಬಂದು ಹೋಗಿವೆ, 10 ಪ್ರೈಮ್ ಮಿನಿಸ್ಟರ್ಗಳಾಗಿದ್ದಾರೆ. ಈ ಸಂವಿಧಾನದ ಪ್ರಕಾರ ಈ ರಚನೆ ಆಗ್ತಂತ ಈ ರಾಜಕೀಯ ವ್ಯವಸ್ಥೆ ನೇಪಾಳದಲ್ಲಿ ಪೊಲಿಟಿಕಲ್ ಸ್ಟೆಬಿಲಿಟಿಯನ್ನ ತರುತ್ತಾ ಇಲ್ಲ.
ಹ್ಮ್ ಹ್ಮ್
ಇದು ನೇಪಾಳಿ ಜನತೆಗೆ ಅರ್ಥವಾಗಿದೆ. ಇನ್ನು ಇದು ಸಂವಿಧಾನ ಇದು ಸ್ಟೆಬಿಲಿಟಿ ತರಲಿಲ್ಲ ಅಂದ್ರೆ ಅವರು ನೆಕ್ಸ್ಟ್ ಆಲ್ಟರ್ನೇಟಿವ್ ತಕ್ಷಣ ಅವರು ಕಾಣೋದೇನು? ಅರಸೊತ್ತಿಗೆ ಅಷ್ಟೇ.
ಹ್ಮ್
ಹೀಗಾಗಿ ಅರಸೊತ್ತಿಗೆ ಉಳಿದಿರೋರು ಯಾರು? ಜ್ಞಾನೇಂದ್ರ.
ಜ್ಞಾನೇಂದ್ರ.
ಈಗ ನೇಪಾಳಿ ಜನತೆ ಒಂದು ಅದು ಎಷ್ಟು ಕಾಂಪ್ಲೆಕ್ಸ್ ಸಿಚುವೇಶನ್ ನೋಡಿ.
ಹ್ಮ್
ಅರಸೊತ್ತಿಗೆ ಬೇಡ ಅನ್ಲಿಲ್ಲ, ಜ್ಞಾನೇಂದ್ರ ಅಷ್ಟೇ ನಮ್ಗೆ ಬೇಡ ಅಂತ ಹೇಳಿದ್ದು. ಆದ್ರೆ ಈಗ ಅರಸೊತ್ತಿಗೆ ಬೇಕು ಅಂತ ಇದ್ದಾರೆ. ಅಂದ್ರೆ ಈ ಒಂದು ಪೊಲಿಟಿಕಲ್ ಇನ್ಸ್ಟೆಬಿಲಿಟಿ, ಈ ಮಾವೋವಾದಿಗಳು ಮತ್ತೆ ಕಮ್ಯುನಿಸ್ಟರು ಸೃಷ್ಟಿ ಮಾಡಿರುವಂತ ಈ ಪೊಲಿಟಿಕಲ್ ಕ್ಯಾಸ್ ಇದೆಯಲ್ಲ, ಇದು ಹೋಗ್ಬೇಕಾದ್ರೆ ಅರಸೊತ್ತಿಗೆ ಬರಬೇಕು. ಅರಸೊತ್ತಿಗೆಯಲ್ಲಿರೋರು ಯಾರು? ಜ್ಞಾನೇಂದ್ರರೇ.
ಹ್ಮ್
ಹೀಗಾಗಿ ಏನಾಗಿದೆ, ಅವರಿಲ್ಲದೆ ಬೇರೆ ದಾರಿನೇ ಇಲ್ಲ ನಮಗೆ. ಈಗ ಆಗ ಅವರು ನಮಗೆ ಬೇಕಾಗಿರ್ಲಿಲ್ಲ, ಆದ್ರೆ ಅರಸೊತ್ತಿಗೆ ಈಗ ನಮಗೆ ಬೇಕು ಅಂತ ಹೇಳಿದ್ರೆ ಅವರೇ ಬೇಕು ಅಂತ ಅಂದ್ಬಿಟ್ಟು ನೇಪಾಳಿ ಜನತೆ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆನೂ ನಮಗೆ ಸಿಗ್ತಾ ಇರುವಂತ ವರದಿಗಳಿದೆಯಲ್ಲ ನಮ್ಮ ಇಂಡಿಯನ್ ಮೀಡಿಯಾದಿಂದ, ಎಸ್ಪೆಷಲಿ ಆ ಪ್ರೋ ಕಾಂಗ್ರೆಸ್ ಮೀಡಿಯಾದಿಂದ ಮತ್ತೆ ಪ್ರೋ ಕಮ್ಯುನಿಸ್ಟ್ ಮೀಡಿಯಾದಿಂದ, ಅದು ಸುಳ್ಳು ವರದಿಗಳು.
ಹ್ಮ್ ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ಅವರು ವೆಸ್ಟರ್ನ್ ಇದರಿಂದ ನೇಪಾಳಿಂದ ತ್ರಿಭುವನ್ ಏರ್ಪೋರ್ಟ್ ಅಲ್ಲಿ ಕಠ್ಮಂಡಿಗೆ ಬಂದು ಇಳಿದಾಗ ನಮ್ಮಲ್ಲಿ ಹೇಳಿದ್ದೇನು, ಒಂದು ಕೆಲವು ಸಾವಿರಗಳಷ್ಟು ಜನರು ಸೇರಿದ್ರು ಅಂತ. ನನಗೆ ತಿಳಿದ ವರದಿ ಪ್ರಕಾರ ಆಕ್ಚುಲಿ ಲಕ್ಷಗಟ್ಟಲೆ ಜನ ಇದ್ರಂತೆ ಏರ್ಪೋರ್ಟ್ ನಲ್ಲಿ. ಅಷ್ಟೇ ಅಲ್ಲ, ಮತ್ತೆ ಅದೇ 28 ಮಾರ್ಚ್ ಅಲ್ಲಿ ದೊಡ್ಡದಾಗಿ ಪ್ರದರ್ಶನ ಎಲ್ಲ ಆಯ್ತು ಅಂತ ಆಯ್ತಲ್ಲ, ಆ ಸಮಯದಲ್ಲೂ ಸಹ ನಮ್ಮ ಮೀಡಿಯಾ ಹೇಳಿದ್ದು ಒಂದು 4,000 to 5,000 ಜನ ಇದ್ರು ಅಂತ.
ಓ, welcome ಮಾಡಕ್ಕೆ.
ಅಲ್ಲಿ ನಿಜವಾಗಿ ಅಲ್ಲೂ ಸಹ ಲಕ್ಷಗಟ್ಟಲೆ ಜನ ಸೇರಿದ್ರಂತೆ. ಈಗಿನ ಬೆಳವಣಿಗೆ ಏನು ಅಂತ ಹೇಳಿದ್ರೆ ನೋಡಿ, ಈಗ ನೇಪಾಳದ ಜನತೆ ಅರಸೊತ್ತಿಗೆ ಬೇಡ ಅಂತ ಎಂದೂ ಹೇಳಿರ್ಲಿಲ್ಲ, ಜ್ಞಾನೇಂದ್ರ ಅಷ್ಟೇ ಬೇಡ ಅಂತ ಹೇಳಿದ್ದು.
ಹ್ಮ್ ಹ್ಮ್
ಆದ್ರೆ ಈಗ ಈ ಕಮ್ಯುನಿಸ್ಟ್ ಮತ್ತೆ ಮಾವೋವಾದಿಗಳು ಸೇರ್ಕೊಂಡು ಕ್ರಿಯೇಟ್ ಮಾಡಿದಂತ ಪೊಲಿಟಿಕಲ್ ಆನಾರ್ಕಿ ಇದೆಯಲ್ಲ, ಅಂದ್ರೆ 17 ವರ್ಷಗಳಲ್ಲಿ 14 ಸರ್ಕಾರಗಳು, 10 ಪ್ರಧಾನಮಂತ್ರಿಗಳು ಬಂದದ್ದು ನಿಜವಾಗ್ಲೂ ಅಲ್ಲಿ ಎಷ್ಟು ಪೊಲಿಟಿಕಲಿ ಆ ಒಂದು ನೇಪಾಳ ಎಷ್ಟೊಂದು ಅನ್ಸ್ಟೇಬಲ್ ಆಗಿದೆ ಅನ್ನೋದರ ದ್ಯೋತಕ.
ಹ್ಮ್ ಹ್ಮ್
ಇದರಿಂದ ಏನಾಗಿದೆ, ಡೆವಲಪ್ಮೆಂಟ್ ಆಗ್ತಾ ಇಲ್ಲ, ಇಂಟರ್ನಲಿ ಒಂದ್ ರೀತಿ ಹೆಚ್ಚು ಸ್ಟೆಬಿಲಿಟಿ ಬರ್ತಾ ಇಲ್ಲ. ಈ ಕಾರಣಕ್ಕಾಗಿ ನೇಪಾಳಿ ಜನತೆ ಮತ್ತೆ ಅರಸೊತ್ತಿಗೆ ಬೇಕು ಅಂತ ಕೇಳ್ತಾ ಇದ್ದಾರೆ.